ಇನ್ನು ಯಾವ ಅಂಶಗಳಿಂದ ಜಾಮೀನು ಸಿಗಬಹುದು ಎಂಬುದನ್ನು ನೋಡಿಕೊಂಡು ಬರುವ ಬನ್ನಿ. ವೀಕ್ಷಕರೇ, ರೇಣುಕಾಸ್ವಾಮಿ ಕೊಲೆ ಕೇಸ್ ಆರೋಪಿಗಳಾದ ಪವಿತ್ರ ಗೌಡ ಮತ್ತು ದರ್ಶನ್ ತಮ್ಮ ಮೇಲಿನ ಎಫ್ಐಆರ್ ರದ್ದತಿಗೆ ಹೈಕೋರ್ಟ್ ಮನವಿ ಸಲ್ಲಿಸಬಹುದು. ಆದರೆ ಆತ್ಮೀಯ ವೀಕ್ಷಕರೇ, Asapa Times ಸ್ವಾಗತ. ಕರ್ಮ ಅನ್ನೋದು ಯಾರನ್ನೂ ಬಿಡಲ್ಲ ನೋಡಿ. ಅದು ಎಷ್ಟು ದೊಡ್ಡ ವ್ಯಕ್ತಿಯಾಗಿದ್ದರೂ ಸರಿ, ಎಷ್ಟೇ ಪ್ರಭಾವಿ ವ್ಯಕ್ತಿಯಾಗಿದ್ದರೂ ಸರಿ, ಸಮಯ ಸಂದರ್ಭ ಬಂದಾಗ ಕಾಲದ ಮುಂದೆ ತಲೆಬಾಗಲೇಬೇಕು. ಯಾಕೆ ನಾನು ಈ ಮಾತು ಹೇಳುತ್ತಿದ್ದೇನೆ ಅಂದರೆ, ಒಂದು ಕಾಲವಿತ್ತು ಕನ್ನಡ ಸಿನಿ ಇಂಡಸ್ಟ್ರಿಯಲ್ಲಿ ಬಾಕ್ಸ್ ಆಫೀಸ್ ಸುಲ್ತಾನ ಎಂದೇ ಖ್ಯಾತಿ ಪಡೆದಿರುವ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಂದರೆ ಕೋಟಿ ಕೋಟಿ ಲಾಭ ಕೊಡುವ ಕುದುರೆಯಾಗಿದ್ದರು. ಅವರ ಫ್ಯಾನ್ ಬೇಸ್ ಹೇಗಿತ್ತು ಅಂದರೆ ಕರ್ನಾಟಕದ ರಜನಿಕಾಂತ್ ಅನ್ನುವ ಮಟ್ಟಕ್ಕೆ ತಲುಪಿದ್ದರು. ಅದು ಕೇವಲ ಅವರ ನಟನೆಯಿಂದ ಮಾತ್ರ ಸಂಪಾದನೆ ಮಾಡಿದ್ದು ಆಗಿರಲಿಲ್ಲ. ಬದಲಾಗಿ ದಾನ ಧರ್ಮ, ತನ್ನನ್ನು ನಂಬಿ ಬಂದವರನ್ನು ಕೈ ಬಿಡದೆ ಮೇಲೆತ್ತುವ ಗುಣದಿಂದ ದಿನದಿಂದ ದಿನಕ್ಕೆ ಅಭಿಮಾನಿಗಳ ದಂಡು ಜಾಸ್ತಿಯಾಗುತ್ತಿತ್ತು. ಎಲ್ಲಿಯವರೆಗೆ ಅಂದರೆ ಹೊಸ ಹೊಸ ನಟ ನಟಿಯರು ಸಕ್ಕರೆಗೆ ಇರುವೆ ಮುತ್ತಿಕೊಂಡಂತೆ ಸದಾ ದರ್ಶನ್ ಹಿಂದೆ ಮುಂದೆ ಇರುತ್ತಿದ್ದರು, ಎತ್ತಿ ಮೆರೆದಾಡುತ್ತಿದ್ದರು. ಆದರೆ ಯಾವಾಗ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಅರೆಸ್ಟ್ ಆದರೋ ಅವಾಗ ಎಲ್ಲವೂ ಬದಲಾಯಿತು. ಸದಾ ಗುಂಪುಗಳ ನಡುವೆ ಇರುತ್ತಿದ್ದ ನಟ ಒಂದೆರಡು ನಟರು ಹೊರತುಪಡಿಸಿದರೆ ಬೇರೆ ಯಾರೂ ದರ್ಶನ್ ಪಕ್ಕ ಸುಳಿಯಲಿಲ್ಲ. ನಾನು ಯಾಕೆ ಈ ಘಟನೆಗಳನ್ನು ನೆನಪಿಸುತ್ತಿದ್ದೇನೆ ಅಂದರೆ ವೀಕ್ಷಕರೇ, ಕೆಲವೊಂದು ಸಲ ನಮ್ಮ ಸುತ್ತಮುತ್ತಲು ಇರುವವರು ನಮ್ಮನ್ನು ಹಾಳು ಮಾಡಿಬಿಡುತ್ತಾರೆ. ನಾವೇನು ತಪ್ಪು ಮಾಡಿದರೂ ಸರಿಯಾಗಿ ಮಾಡಿದ್ದೀಯಾ ಅನ್ನುತ್ತಾ ನಮ್ಮನ್ನು ಹುರಿದುಂಬಿಸಿ ಲಾಭ ಪಡೆಯುತ್ತಾರೆ. ಅದೇ ಹೊತ್ತಿನಲ್ಲಿ ಯಾರಾದರೂ ಕಾಳಜಿಯಲ್ಲಿ ಬುದ್ಧಿ ಹೇಳಿದರೆ ನಮಗದು ಪಥ್ಯವಾಗುವುದಿಲ್ಲ. ಆದರೆ ಕೊನೆಗೊಮ್ಮೆ ಕಾಲಡಿಗೆ ನೀರು ಬಂದಾಗಲೇ ಅರ್ಥವಾಗುವುದು, ಅಷ್ಟು ವರ್ಷಗಳು ನಮ್ಮ ಜೊತೆಗಿದ್ದವರು ಸ್ವಾರ್ಥಿಗಳು, ನಾವು ಯಾರನ್ನು ದೂರವಿಟ್ಟಿದ್ದೇವೆ ಅವರೇ ನಿಜವಾದ ಆಪ್ತರು ಎಂದು. ಆದರೆ ಆಗ ಕಾಲ ಮಿಂಚಿರುತ್ತದೆ. ಇನ್ನು ರೇಣುಕಾಸ್ವಾಮಿ ಕೊಲೆ ಕೇಸಿಗೆ ಸಂಬಂಧಪಟ್ಟಂತೆ ದರ್ಶನ್ A2 ಆರೋಪಿ ಎಂದು ಪರಿಗಣಿಸಲಾಗಿದೆ. ಕರ್ನಾಟಕ ಹೈಕೋರ್ಟ್ ನೀಡಿದ ಜಾಮೀನನ್ನು ಸುಪ್ರೀಂ ಕೋರ್ಟ್ ರದ್ದುಗೊಳಿಸಿ ಸದ್ಯಕ್ಕೆ ವಿಚಾರಣಾಧೀನ ಕೈದಿಯಾಗಿ ದರ್ಶನ್ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ದಿನದೂಡುತ್ತಿದ್ದಾರೆ. ಅದರಲ್ಲಿ ಈ ಸಲ ಸುಪ್ರೀಂ ಕೋರ್ಟ್ ಖಡಕ್ ಆದೇಶ ಇರುವುದರಿಂದ ಯಾವುದೇ ಸವಲತ್ತುಗಳು ಲಭ್ಯವಾಗುತ್ತಿಲ್ಲ. ವಾರಕ್ಕೆ 5 ಜೊತೆ ಬಟ್ಟೆ ಕೊಡುವ ಅವಕಾಶವಿದ್ದು ನಂತರ ಅದನ್ನು ತೊಳೆದು ಮರುಬಳಕೆ ಮಾಡಬೇಕಾಗಿದೆ. ಇನ್ನು ಪರಪ್ಪನ ಅಗ್ರಹಾರದಲ್ಲಿರುವ ದರ್ಶನ್ ಮಾನಸಿಕವಾಗಿ ತೀರಾ ಕುಗ್ಗಿದ್ದು, ಬೆಡ್ಡು ದಿಂಬು ಸೇರಿದಂತೆ ಕೆಲವು ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡಲು ದರ್ಶನ್ ಪರ ಲಾಯರ್ಗಳು ಅರ್ಜಿ ಸಲ್ಲಿಸಿದ್ದಾರೆ. ವೀಕ್ಷಕರೇ, ನಟ ದರ್ಶನ್ಗೆ ಬೇಲು ಸಿಗಲು ತೊಡಕಾಗುತ್ತಿರುವ ಅಂಶಗಳು ಯಾವುದು ಎಂದು ನಾವು ನೋಡುವುದಾದರೆ ಕೆಲವೊಂದಿಷ್ಟು ಪಾಯಿಂಟ್ಗಳನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಅದರಲ್ಲಿ ಮೊದಲನೇದಾಗಿ, ಕರ್ನಾಟಕ ಹೈಕೋರ್ಟ್ ನೀಡಿದ ಜಾಮೀನನ್ನು ಸಮರ್ಪಕ ಕಾರಣಗಳು ನೀಡದೆ ಮಂಜೂರು ಮಾಡಿದೆ ಎಂದು ಸುಪ್ರೀಂ ಕೋರ್ಟ್ ತರಾಟೆಗೆ ತೆಗೆದುಕೊಂಡು ರದ್ದು ಮಾಡಿರುವುದು. ಎರಡನೇದಾಗಿ, ದರ್ಶನ್ ಒಬ್ಬ ಪ್ರಭಾವಿ ವ್ಯಕ್ತಿಯಾಗಿದ್ದು ರಾಜಕಾರಣಿಗಳ ಬೆಂಬಲವೂ ಅವರಿಗಿದೆ. ಅದರಿಂದ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರಬಹುದು ಅನ್ನುವ ಆತಂಕವಿದೆ. ಇನ್ನು ಮೂರನೇದಾಗಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಎರಡನೇ ಆರೋಪಿಯಾಗಿದ್ದು ಚಾರ್ಜ್ ಶೀಟ್ ಅಲ್ಲಿ ದರ್ಶನ್ ಪಾತ್ರ ಸ್ಪಷ್ಟವಾಗಿದೆ. ಇದು ಜಾಮೀನು ತಿರಸ್ಕಾರವಾಗಲು ಪ್ರಬಲ ಕಾರಣವಾಗಿದೆ.
ಇನ್ನು ಪ್ರಕರಣವು ವಿಚಾರಣಾ ಹಂತದಲ್ಲಿದ್ದು ಪ್ರಾಸಿಕ್ಯೂಷನ್ ತನ್ನ ವರದಿಯನ್ನು ಸಲ್ಲಿಸಬೇಕಿದೆ. ಆದ್ದರಿಂದ ಆರೋಪಿಗಳಿಗೆ ಜಾಮೀನು ನೀಡುವುದು ಸೂಕ್ತವಲ್ಲ ಎನ್ನುವುದು ಸುಪ್ರೀಂ ಕೋರ್ಟ್ ಅಭಿಪ್ರಾಯವಾಗಿದೆ. ಇವಿಷ್ಟು ದರ್ಶನ್ಗೆ ಜಾಮೀನು ಸಿಗದಂತೆ ಮಾಡುವ ಅಂಶಗಳಾದರೆ ಇನ್ನು ಯಾವ ಅಂಶಗಳಿಂದ ಜಾಮೀನು ಸಿಗಬಹುದು ಎಂಬುದನ್ನು ನೋಡಿಕೊಂಡು ಬರುವ ಬನ್ನಿ. ವೀಕ್ಷಕರೇ, ರೇಣುಕಾಸ್ವಾಮಿ ಕೊಲೆ ಕೇಸ್ ಆರೋಪಿಗಳಾದ ಪವಿತ್ರ ಗೌಡ ಮತ್ತು ದರ್ಶನ್ ತಮ್ಮ ಮೇಲಿನ ಎಫ್ಐಆರ್ ರದ್ದತಿಗೆ ಹೈಕೋರ್ಟ್ ಮನವಿ ಸಲ್ಲಿಸಬಹುದು. ಆದರೆ ಹೈಕೋರ್ಟ್ ಇದನ್ನು ಒಪ್ಪದಿದ್ದಲ್ಲಿ ಕೆಳ ನ್ಯಾಯಾಲಯದಲ್ಲಿ ವಿಚಾರಣೆ ಮುಂದುವರಿಯುತ್ತದೆ. ಮುಂದಿನ 6 ತಿಂಗಳಲ್ಲಿ ವಿಚಾರಣೆ ಪೂರ್ಣಗೊಂಡರೆ ಕೆಳ ನ್ಯಾಯಾಲಯದಲ್ಲಿ ಆರೋಪಿಗಳು ನಿರಪರಾಧಿಗಳು ಎಂದು ತೀರ್ಪು ಬಂದರೆ ಜಾಮೀನು ಅಥವಾ ಬಿಡುಗಡೆಗೊಳ್ಳುವ ಸಾಧ್ಯತೆ ಇದೆ. ಇನ್ನು ಪ್ರಾಸಿಕ್ಯೂಷನ್ ಈ ಪ್ರಕರಣದಲ್ಲಿ ಆರೋಪಿಗಳ ಭಾಗಿತ್ವವನ್ನು ಸಾಬೀತುಪಡಿಸಲು ವಿಫಲವಾದರೆ ಜಾಮೀನು ಸಿಗುವ ಸಾಧ್ಯತೆ ಇದೆ. ಆದರೆ ಈ ಕೇಸಿನಲ್ಲಿ ಆ ಆಪ್ಷನ್ ಕಡಿಮೆ, ಯಾಕೆಂದರೆ ಚಾರ್ಜ್ ಶೀಟ್ ಅಲ್ಲಿ ದರ್ಶನ್ನ ಪಾತ್ರ ಉಲ್ಲೇಖವಾಗಿದೆ. ವೀಕ್ಷಕರೇ, ಇವಿಷ್ಟು ಅಂಶಗಳು ದರ್ಶನ್ ಮತ್ತು ಪವಿತ್ರ ಗೌಡಗೆ ಜಾಮೀನು ಸಿಗುವ ಸಾಧ್ಯತೆಯನ್ನು ಎತ್ತಿ ಹಿಡಿಯುವ ವಿಷಯಗಳಾಗಿವೆ. ಆದರೆ ಒಂದು ಸಲ ಖುದ್ದು ಸುಪ್ರೀಂ ಕೋರ್ಟ್ ಜಾಮೀನು ರದ್ದುಗೊಳಿಸಿದ್ದರಿಂದ ಈ ಪ್ರಕರಣದಲ್ಲಿ ಅಷ್ಟು ಸುಲಭವಾಗಿ ದರ್ಶನ್ ಪರ ತೀರ್ಪು ಬರುತ್ತದೆ ಎಂದು ಹೇಳಲು ಸಾಧ್ಯವಾಗುವುದಿಲ್ಲ. ತಾನು ಮಾಡಿದ ತಪ್ಪಿಗೆ ಶಿಕ್ಷೆ ಅನುಭವಿಸಿ ದಾಸ ಹೊರಬರಲಿ, ಹೊಸ ಬದುಕು ಶುರುಬಿಟ್ಟು ಕನ್ನಡ ಸಿನಿ ಇಂಡಸ್ಟ್ರಿಗೆ ಸ್ವತ್ತಾಗಲಿ ಎಂದು ಹಾರೈಸುವ. ವೀಕ್ಷಕರೇ, ಇದು ಇವತ್ತಿನ Asapa Times ವಿಶೇಷ ಕಾರ್ಯಕ್ರಮ. ಇನ್ನಷ್ಟು ಮಾಹಿತಿಗಳಿಗಾಗಿ Asapa Times ಅನ್ನು ನೋಡ್ತೀರಿ. ಈ ಮಾಹಿತಿ ನಿಮಗೆ ಹೇಗೆ ಅನಿಸಿತು ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ, ಶೇರ್ ಮಾಡುವ ಮೂಲಕ ನಿಮ್ಮವರಿಗೂ ಮಾಹಿತಿಯನ್ನು ತಲುಪಿಸಿ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.